ಮೈಸೂರು ವಕೀಲರ ಸಂಘದಲ್ಲಿ ಮಹಾಪುರುಷರ ಜಯಂತಿಗಳನ್ನು ಆಚರಣೆ ಮಾಡುವ ಒಂದು ಸಂಪ್ರದಾಯ ಇದೆ. ಮಹಾಪುರುಷರಲ್ಲಿ ಅಂಬೇಡ್ಕರ್ ಅವ್ರ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಹಾಗೆ ವಾಲ್ಮೀಕಿಯವ್ರ ಜಯಂತಿನ, ಬಸವ ಜಯಂತಿನ, ಕೆಂಪೇಗೌಡರ ಜಯಂತಿಯನ್ನು ಸಹ ಆಚರಣೆ ಮಾಡ್ತೀವಿ. ಈ ದಿನ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಅಂಗವಾಗಿ ವೇದಿಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನಾಕಾರರಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀಯುತ ಎಸ್ ಜಿ ಪಂಡಿತ್ ಸಾಹೇಬರು ಆಗಮಿಸಿದರು. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಇ ಎಸ್ ಇಂದ್ರೇಶ್ ಸಾಹೇಬರು ಹಾಗೂ ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷರಾದ ಗೌರವ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ Shri T J T G Shivashankaregowda ಸಾಹೇಬರು ಸಹ ಆಗಮಿಸಿದರು. ಅವರು ಈ ದಿನ ಕಾರ್ಯಕ್ರಮದಲ್ಲಿ ಭಾಳ ಸೊಗಸಾಗಿ ಕೆಂಪೇಗೌಡರ ಬಗ್ಗೆ ಹೇಳೋದ್ರ ಜೊತೆಗೆ ವಕೀಲರು ನಡೆ ಹೇಗಿರಬೇಕು, ವಕೀಲರು ನ್ಯಾಯಾಧೀಶರ ಸಂಬಂಧ ಹೇಗಿರಬೇಕು, ವಕೀಲರ ಪಾತ್ರ ಸಮಾಜದ ನಿರ್ಮಾಣದಲ್ಲಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತುಂಬ ಸೊಗಸಾಗಿ ಮಾತಾಡಿ ವಕೀಲರನ್ನ ಪ್ರೇರೇಪಿಸಿದ್ದಾರೆ. ಅವರ ಆಶಯದಂತೆ, ಮಹಾಪುರುಷರ ಆಶಯದಂತೆ ನಾವು ವಕೀಲರು ಸಮಾಜ ನಿರ್ಮಾಣ ಕಾರ್ಯದಲ್ಲಿ ಕಾರ್ಯಪ್ರವೃತ್ತರಾಗ್ತೇವೆ ಅಂತ ಅವ್ರಿಗೆ ಭರವಸೆಯನ್ನು ಸಹ ನೀಡಿದ್ದೇವೆ. ಈ ದಿನ ಸುಮಾರು ಒಂದು ಸಾವಿರದ ಏಳ್ನೂರ ಐವತ್ತಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ಕಾರ್ಯಕ್ರಮದ ನಂತರ ಪ್ರಸಾದ ವಿನಿಯೋಗ ಸಹ ಇಲ್ಲಿ ಇಟ್ಕೊಂಡಿದ್ವಿ.
ಸರ್, ಪ್ರತಿ ವರ್ಷ ಆ, ಕೆಂಪೇಗೌಡ ಜಯಂತಿ ಅಂಗವಾಗಿ ಮಕ್ಕಳಿಗೆಲ್ಲ ಒಂದಷ್ಟು
ಇವತ್ತು ಈ ದಿನ ಮೂವತ್ತೆಂಟಕ್ಕೂ ಹೆಚ್ಚು ಜನ ವಕೀಲರ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರ ಅಂತ ನೀಡಿದ್ದೀವಿ. ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳನ್ನು ಪಡೆದವರು, ಅದೇ ರೀತಿ ದ್ವಿತೀಯ ಪಿ ಯು ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳನ್ನು ಪಡೆದವರಿಗೆ ಈ ದಿನ ಸನ್ಮಾನ ಮಾಡಿ ಪ್ರೋತ್ಸಾಹ ನೀಡಿದ್ದೀವಿ ಸರ್.
ಪ್ರತಿ ವರ್ಷ ನಡೀತಾ ಇರ್ತದೆ.
ಪ್ರತಿ ವರ್ಷ ಪ್ರತಿ ವರ್ಷ ಮಹಾಪುರುಷ ಜಯಂತಿಗಳಂದು ಈ ಥರ ಕಾರ್ಯಕ್ರಮಗಳು ಇಟ್ಕೊಂಡಿರ್ತೀವಿ. ಅದೇ ರೀತಿ ಇವತ್ತು ಇಟ್ಕೊಂಡಿದ್ವಿ ಸರ್.
ನೀವು ಅಧ್ಯಕ್ಷರಾದ ಬಳಿಕ ಮೊದಲನೇ ಕಾರ್ಯಕ್ರಮ ಇದು ಕೆಂಪೇಗೌಡ ಜಯಂತಿ ಅಂತ.
ಇಲ್ಲ, ಇದು ಎರಡನೇ ಕಾರ್ಯಕ್ರಮ ಸರ್.
ಇದು ಎರಡನೇ ಕೆಂಪೇಗೌಡ ಜಯಂತಿ
ಹೌದು, ಕೆಂಪೇಗೌಡ ಜಯಂತಿದು ಎರಡನೇ ಕಾರ್ಯಕ್ರಮ, ಬಸವ ಜಯಂತಿದು ಎರಡಾಯಿತು, ಅಂಬೇಡ್ಕರ್ ಜಯಂತಿದು ಎರಡಾಗಿದೆ, ವಾಲ್ಮೀಕಿ ಜಯಂತಿ ಒಂದಾಗಿದೆ, ಇನ್ನೊಂದು ಬಾಕಿ ಇದೆ ಸರ್ ಅದು.
ಒಂದು ಬಾಕಿ ಇದೆ.
ಹ್ಞೂ
ಪ- ಪ್ರತಿ ವರ್ಷ ವಿಶೇಷವಾಗಿ ಏನಾದ್ರು ಮಾಡೋ ಪ್ರಯತ್ನಗಳಾಗತ್ತೆ ಮುಂದಿನ ದಿನ?
ಸಹ ಮಾಡಿದ್ದೀವಿ. ಇವತ್ತಿನ ದಿನ ನಮ್ಮ ವಕೀಲರ ಅಪೇಕ್ಷೆ, ನ್ಯಾಯಾಧೀಶರುಗಳ ಅಪೇಕ್ಷೆ ಏನು ಅಂದರೆ, ಜಯಂತ್ಯೋತ್ಸವದ ಜೊತೆ ಜೊತೆಗೇ ಲೀಗಲ್ ಅವೇರ್ನೆಸ್ ಮೂಡಿಸ್ಬೇಕು. ಯುವ ವಕೀಲರಲ್ಲಿ ಉತ್ಕೃಷ್ಟ ಮಟ್ಟದ ಜ್ಞಾನ ಬೆಳೆಸೋದಕ್ಕೆ, ಒಳ್ಳೆ ವಕೀಲರಾಗಿ ತಯಾರು ಮಾಡೋದಕ್ಕೆ ವರ್ ಲೀಗಲ್ ವರ್ಕ್ಶಾಪ್ಸ್ನ ಮಾಡಬೇಕು, ಸೆಮಿನಾರ್ಸ್ನ ಮಾಡಬೇಕು ಅಂತ ಬೇಡಿಕೆ ಇದೆ. ವಕೀಲರಿಂದ, ಹಿರಿಯ ವಕೀಲರಿಂದ ಆಗ್ರಹ ಇದೆ, ಕಿರಿಯ ವಕೀಲರಿಂದ ಬೇಡಿಕೆ ಇದೆ. ಅದನ್ನು ಮಾಡೋ ನಿಟ್ಟಿನಲ್ಲೂ ಕ್ರಮ ಕೈಗೊಂಡಿದ್ದು ನಮ್ಮ ಕಮಿಟಿಯವರು ಸಹ.
ಈ ದಿನ ನಮ್ಮ ಮೈಸೂರಲ್ಲಿ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆಚರಣೆ ಮಾಡಿರ್ತೀವಿ. ಈ ದಿವಸ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಎಸ್ ಸಿ ಪಂಡಿತ್ ಸಾಹೇಬರು, ಮುಖ್ಯ ಅತಿಥಿಗಳಾಗಿ ಇಂದ್ರೇಶ್ ಸಾಹೇಬರು ಹಾಗೂ ಶಿವಶಂಕರೇಗೌಡರ ಸಾಹೇಬರು ಸಹ ಭಾಗವಹಿಸಿರ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಲೋಕೇಶ್ ಅವರು ವಹಿಸ್ಕೊಂಡಿರ್ತಾರೆ. ಕಾರ್ಯಕ್ರಮವು ಇಂದು ಅಚ್ಚುಕಟ್ಟಾಗಿ ನಡೆದು ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಅತಿಥಿಗಳು ಕ ಕೆಂಪೇಗೌಡರ ಧ್ಯೇಯೋದ್ದೇಶ, ಕೆಂಪೇಗೌಡರ ಆದರ್ಶ, ಕೆಂಪೇಗೌಡರ ದೂರದೃಷ್ಟಿ ಎಲ್ಲನೂ ತಮ್ಮ ಮೈಗೂಡಿಸ್ಕೊಳ್ಳಿ ಅಂತ ಹೇಳಿ ಹಲವಾರು ರೀತಿಯಾದ ಸಂದೇಶಗಳನ್ನ ನಮ್ಮ ವಕೀಲರಿಗೆ ಹಾಗೂ ನೆರೆದಿಂತ ನೆರೆದಿದ್ದಂತಹ ಎಲ್ಲ ಸಾರ್ವಜನಿಕರಿಗೆ ನೀಡಿರ್ತಾರೆ. ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಇದು ನಾವು ಯಾವತ್ತು ಕೆಂಪೇಗೌಡ ಜಯಂತಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಪ್ರತಿಭಾ ಪುರಸ್ಕಾರದಲ್ಲಿ ಪಿ ಯು ಸಿಯಲ್ಲಿ ಹಾಗೂ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಕೀಲರ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿ ಅವ್ರಿಗೆ ಉತ್ತೇಜನ ಆಗಲಿ, ಮುಂದೆ ಅವರ ವಿದ್ಯಾಭ್ಯಾಸ ಚೆನ್ನಾಗಿ ಸಾಗಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ನಮ್ಮ ಮೈಸೂರು ವಕೀಲರ ಸಂಘದ ವತಿಯಿಂದ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷವೂ ಸಹ ಕೆಂಪೇಗೌಡ ಜಯಂತಿ ಎಂದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಲ್ಲದೆ ಮೈಸೂರು ವಕೀಲರ ಸಂಘದಲ್ಲಿ ಸಾಧನೆ ಮಾಡುವಂತಹ ಎಲ್ಲರಿಗೂ ಸಹ ನಾವು ಕೆಂಪೇಗೌಡ ಜಯಂತಿಯ ಅಂಗವಾಗಿ ಸನ್ಮಾನ ಕಾರ್ಯಕ್ರಮ ಮತ್ತು ಗೌರವ ಸಮರ್ಪಣೆಯನ್ನು ಮಾಡ್ಕೊಂಡು ಬರ್ತಾ ಇರ್ತೀವಿ. ಇದು ನಿರಂತರವಾಗಿ ಸಾಗುತ್ತೆ.